ಸಾಕಷ್ಟು ಎಲ್ಲ ಪ್ರಯತ್ನಗಳು ಮಾಡಿದಂತ ಟೈಮಲ್ಲಿ ಆ ಪುತ್ಥಳಿ ಅನ್ನಂಥದ್ದು ಸಣ್ಣ ಪುತ್ಥಳಿ ಅನ್ನಲ್ಲ, ಸುಮಾರಾಗಿ ಹತ್ತತ್ರ 23 ಅಡಿ. 23 ಅಡಿ ಅಂದ್ರಿನ ಅದು ಬೇಸ್ಮೆಂಟ್ ಒಂದು 6-7 ಅಡಿ ಆದ್ರೆ ಅದ್ರ ಮೇಲೆ 23 ಅಡಿ ನಿಂತ್ರೆ ಸುಮಾರಾಗಿ ಒಂದು 29-30 ಅಡಿ ಹತ್ತತ್ರ ಆಗುತ್ತೆ. ಅದು ಎಂತ? 3 ಅಡಿ ಬೇಸ್ಮೆಂಟು ಮತ್ತು 23 ಅಡಿ ಅಂದ್ರೆ 26 ಅಡಿ ಹತ್ತತ್ರ ಆಗುತ್ತೆ. 26 ಅಡಿ ಅಲ್ಲಿ ಕೂಡಿಸ್ಬೇಕಂದ್ರೆ ಅದು ಒಂದು ಒಳ್ಳೆ ಪ್ರದೇಶ ಇರಬೇಕು. ಅದನ್ನ ಪುನೀತ್ ರಾಜ್ಕುಮಾರ್ ಅನ್ನಂಥದ್ದು ಅವ್ರ ಹೆಸರೇನಿದೆ ನೋಡಿ, ಅವರು ಡಾಕ್ಟರ್ ರಾಜ್ಕುಮಾರ್ ಕುಟುಂಬಸ್ಥರದು ನಮ್ಮ ಬಳ್ಳಾರಿಯಲ್ಲಿ ಈ ರೀತಿ ಒಂದು ಜಿಲ್ಲಾಧಿಕಾರಿಗಳಿದ್ರು, ಒಂದು ನಮ್ಮ ಸೋಮಶೇಖರ್ ರೆಡ್ಡಿ ಅವರಿದ್ರು, ಒಂದು ಶಾಶ್ವತವಾದಂತ, ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಪುತ್ಥಳಿ ಇಟ್ಟರಪ್ಪ ಅದನ್ನ ಬೇರೆ ಬೇರೆ ತ್ರಾಸ ಆಯ್ತು ಅನ್ನೋದಕ್ಕಿಂತ ಒಂದು ಕೆರೆ ಬಗಲ್ಗಡೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಉದ್ಯಾನವನ, ಕೆರೆ ಮತ್ತು ಉದ್ಯಾನವನ, ಆ ವಾತಾವರಣ ನೋಡಿದ್ರೆ ಒಂದ್ ಕಡೆ ಸ್ಟೇಡಿಯಂ, ಇಷ್ಟು ಒಳ್ಳೆ ಸ್ಟೇಡಿಯಂ ಮಾಡಿದೀವಿ.